ಅಲ್ಲ, ಬಂದೇ ಬಿಟ್ರಲ್ಲ ಇವರು. ಅದೇ ತಿಳ್ಕೊಂಬರ್ತೀನಿ ಅಂತ ಹೋಗಿದ್ರು, ಏನಾಯ್ತೋ ಏನೋ, ಏನು ನಿಜಾನೋ ಸುಳ್ಳು, ಆಕೆ ಜಾನ್ವಿ ಹೇಳೋದು ಏನು ಸತ್ಯನೋ ಸುಳ್ಳು ಗೊತ್ತೇ ಆಗ್ತಾ ಇಲ್ಲ. ಅಲ್ಲ, ಇವ್ರು ತಿಳ್ಕೊಂಬರ್ತೀನಿ ಅಂದಾರ, ಮುಖ ನೋಡಿದ್ರೆ ಗೊತ್ತಾಗತ್ತೆ ಆಕೆ ಏನೋ ಸುಳ್ಳು ಹೇಳಿದಾಳಂತನ. ಅಲ್ಲ, ಬಂದು ಮನೇಲಿ ಹೇಳಿದ್ರೆ ಮಂಜು ಮಂಜುನ ಸಂಸಾರ ಹಾಳಾಗ್ಬಿಡುತ್ತೆ. ಮುಂದೆ ಅವನ ಸಂಸಾರ ಸರಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಸಲ ಅವನ ಹೆಂಡತಿ ಮೇಲೆ ಅವ್ನ ಕೆಟ್ಟ ಅಭಿಪ್ರಾಯ ಬಂತಂದ್ರೆ ಅದು ಏನು ಮಾಡಿದ್ರೂ ಹೋಗೋದಿಲ್ಲ. ಇಲ್ಲ, ನಾನು ಇದನ್ನು ಇಲ್ಲಿಗೆ ಇದನ್ನು ಮಾಡಬೇಕು. ಇಲ್ಲಾಂದರೆ ನಾಳೆ ಅವ್ರ ಜೀವನಕ್ಕೆ ತೊಂದರೆ ಆಗುತ್ತೆ. ಅಕ್ಕಿನ ಹೇಗೆ ದಾರಿಗೆ ತರಬೇಕು ಅನ್ನೋದು ನನಗೆ ಗೊತ್ತೈತಿ. ನನ್ನ ಬುದ್ಧಿಯಿಂದ ಅವಳನ್ನ ದಾರಿಗೆ ತರ್ತೀನಿ ನಾನು. ಆದರೆ ಅವ್ರ ಜೀವನಕ್ಕೆ ಕಪ್ಚುಕ್ಕೆ ಇಡೋದು ನಮ್ಮಿಂದ ಬೇಡ, ಕೆಟ್ಟ ಹೆಸರು ಬೇಡ.
ಇವತ್ತು ಅವಳನ್ನ ಸುಮ್ಮನೆ ಬಿಡೋದಿಲ್ಲ. ಅಲ್ಲ, ಸುಳ್ಳೆ ಅಲ್ಲಿ ಕೊಟ್ಟೇನಿ ಇಲ್ಲಿ ಕೊಟ್ಟೇನಿ ಅಂತೇಳಿ ನನ್ನ ನನ್ನ ದೋಸ್ತನ ಮಧ್ಯಾಹ್ನ ಕಡ್ಡಿ ಅಲ್ಲಾಡ್ಸದ್ಲಲ್ಲ ಈಕಿ. ಈಕಿನ ಮಾತ್ರ ಸುಮ್ಮನೆ ಬಿಡಲ್ಲ. ಈಕಿನ ಏನು ಮಾಡಂತ ಹೊಡೆದು ಒದ್ದು ಮನೆಯಿಂದ ಹೊರಗೆ ಹಾಕ್ತೀನಿ.
ರೀ ರೀ ಗಾಡಿ ಇಲ್ಲೇ ನಿಲ್ಲಿಸಿ.
ಆಕೆ ಗಂಡ ಬಂದ ಅನ್ಸುತ್ತೆ. ನಾನು ಏನು ಮಾತಾಡ್ತಾರೋ ಕದ್ದು ಕೇಳಿಸ್ಕೋಬೇಕು. ಇಲ್ಲ ಅಂದ್ರೆ ನನ್ನ ಈ ಮನೆಯಿಂದ ಹೊರಗಾಕಿದ್ರೆ ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗುತ್ತೆ. ಇಲ್ಲ, ನಾನು ಏನಾದರೂ ಮಾಡಲೇಬೇಕು. ಹ್ಞೂ ಏನಾಗುತ್ತೆ ನೋಡಲೇಬೇಕು. ಇವಳು ಏನೋ ರೀ ರೀ ಅಂತ ಹೋದ್ಲು, ನೋಡ್ತೀನಿ ಇರು.
ಯಾಕೆ ಐಶ್ವರ್ಯ ಹಂಗೆ ಓಡಿ ಬರ್ತಾ ಇದೆಯಾ? ಸರಿ, ಗಾಡಿ ಸೈಡ್ಗೆ ಹಚ್ತೀನಿ ಸರಿ.
ರೀ, ಒಂದು ನಿಮಿಷ ಗಾಡಿ ಇಲ್ಲೇ ಸೈಡ್ಗೆ ಹಚ್ಚಿ, ನಾನು ನಿಮ್ಮ ಜೊತೆ ಮಾತಾಡಬೇಕು, ಸೈಡ್ಗೆ ಹಚ್ಚಿ.
ಯಾಕೆ, ಏನಾಯ್ತು ಹೇಳು.
ರೀ, ಆ ಕಡೆ ಬನ್ನಿ, ಆ ಕಡೆ ಬನ್ನಿರಿ.
ಅಯ್ಯೋ ದೇವ್ರಿ, ಆ ಕಡೆ ಹೋದ್ಲಲ್ಲ ಇವಳು, ಏನು ಮಾತಾಡ್ತಾಳೆ ಕೇಳೋದಿಲ್ಲ. ಕಂಬದ ಪಕ್ಕ ನಿಂತ್ಕೋತೀನಿ, ನಾನೇನು ಕಾಣೋದಿಲ್ಲ. ಹ್ಞೂ
ಏನಾಯ್ತು ಹೇಳು ಐಶ್ವರ್ಯ, ಒಂದು ಸ್ವಲ್ಪ ಸುಮ್ಮನಿರೀಗ, ನನ್ನ ತಲೆ ಬಿಸಿ ಆಗೈತಿ. ಇವತ್ತು ಅವಳನ್ನ ಸರಿಯಾಗಿ ಜಾಡ್ತಿ ಮನೆಯಿಂದ ಒದ್ದು ಹೊರಗೆ ಹಾಕ್ತೀನಿ.
ರೀ, ನೀವು ಇದೇ ಕೆಲಸ ಮಾಡ್ತೀರಂತ ನಾನು ಓಡಿ ಬಂದೆ ನೋಡಿ. ನೀವು ಈ ರೀತಿ ಮಾಡೋದ್ರಿಂದ ನಮ್ಮ ಮಂಜುನ ಜೀವನಕ್ಕೇ ಹೊಡೆತ ಬೀಳುತ್ತೀರಿ. ಅವಳೇನೋ ನಾವು ಬೈದು ಹೊಡೆದು ಮನೆಯಿಂದ ಆಚೆ ಹಾಕ್ಬೋದು. ಅಲ್ಲ, ಒಂದು ಐವತ್ತು ಸಾವಿರ ರೂಪಾಯಿಗೆ ಅವನ ಜೀವನನೇ ಹಾಳು ಮಾಡೋದಾ? ವಿಚಾರ ಮಾಡಿರಿ. ಅಲ್ಲ, ಅವನು ಅವಳನ್ನ ಇಷ್ಟಪಟ್ಟೆ ಮದುವೆ ಆಗಿರೋದು. ನಿನ್ನೆ ಅವಳು ನಾಟಕ ಮಾಡ್ಕೊಂಡು ತಲೆ ಸುತ್ತ ಬಂದು ಬಿದ್ಲು ಅಂತ ನನಗೂ ಗೊತ್ತು. ಆದ್ರೆ ಅವಳು ಬಿದ್ದಾಗ ಅವನು ಅಷ್ಟು ಬೈತಾ ಇರೋನು ಸಡನ್ನಾಗಿ ಹೋಗಿ ಅವಳನ್ನ ಎಷ್ಟು ಅಕ್ಕರೆಯಿಂದ ಇದು ಮಾಡ್ದ, ಏನೂ ಆಗೇ ಇಲ್ಲ ಅನ್ನೋಂಗೆ ಅವಳನ್ನ ಪ್ರೀತಿಯಿಂದ ಎತ್ಕೊಂಡೋಗಿ ರೂಮಲ್ಲಿ ಹಾಕಿ ಅವಳ ಆರೈಕೆ ಮಾಡ್ದ. ಆದರೆ ಅದರ ಬೆಲೆ ಅವಳಿಗೆ ಗೊತ್ತಿಲ್ಲ. ಗಂಡನ ಪ್ರೀತಿನ ದುರುಪಯೋಗ ಪಡಿಸ್ಕೊತಾ ಇದ್ದಾಳೆ ಆಕೆ. ಆಕೆ ಗಂಡನ ಪ್ರೀತಿ ಬಗ್ಗೆ ಆಕೆಗೆ ಅರಿವೇ ಇಲ್ಲ. ಅದನ್ನು ತಾನು ಹೆಂಗೆ ಉಪಯೋಗಿಸ್ಬೇಕೋ ಆ ರೀತಿ ಉಪಯೋಗಿಸ್ ಉಪಯೋಗಿಸ್ಕೊತಾ ಇದ್ದಾಳೆ. ಅಲ್ಲ, ಒಂದ್ಸಲ ವಿಚಾರ ಮಾಡಿ, ಅವನು ಅವಳು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾನೆ. ಅವಳು ಅವನ ಮನಸ್ಸಲ್ಲಿ ಅವಳ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯ ಮೂಡಿಬಿಟ್ರೆ ಇನ್ನು ಅವರು ಜೀವನದಲ್ಲಿ ಯಾವತ್ತೂ ನನ್ನ ಹೆಂಡತಿ ಹಿಂಗೆ ಅಂತ ಅವನ ಮನಸ್ಸಲ್ಲಿ ಉಳಿದು ಬಿಡ್ತೈತೆ ರೀ. ಅದಕ್ಕೆ ನಾನೇನು ವಿಚಾರ ಮಾಡಕತ್ತೀನಂದ್ರೆ, ಆಕಿನ ನಾನು ಹೆಂಗೆ ಇಲ್ಲಿ ಹಾದಿಗೆ ತರಬೇಕು ಅನ್ನೋದು ನನಗೆ ಗೊತ್ತೈತಿ. ಅವಳನ್ನ ನಾನು ಹಾದಿಗೆ ತರ್ತೀನಿ. ಆದರೆ ನೀವು ಈ ವಿಷಯನ ಇಲ್ಲಿಗೆ ನಮ್ಮಿಬ್ಬರ ಮಧ್ಯೆನೇ ಇದ್ಬಿಡಲಿ, ಬೇಡ, ಮನೆಯವ್ರ ಮುಂದೆ ತರೋದು ಬೇಡ. ಹೇಗೋ ಆಗೋದಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಐವತ್ತು ಸಾವಿರ ಅಲ್ಲ, ನಾನು ಕೊಡ್ತೀನಿ, ಅದನ್ನ ಹೋಗಿ ನೀವು ನಿಮ್ಮ ಫ್ರೆಂಡು ಈಕ್ವಲ್ ಮಾಡ್ಕೊಳ್ಳಿ. ಆದರೆ ಈ ರೀತಿ ಮೋಸ ಮಾಡಿ ಅವಳ ನಮ್ಮ ಒಂದು ಶಾಪ್ಗೆ ಕೆಟ್ಟ ಹೆಸರು ತರ್ತಾ ಇದ್ದಾಳೆ ಅಂದರೆ ಇನ್ನು ಮುಂದೆ ನಾವು ಮಂಜುನೂ ಅಲ್ಲಿ ಕರ್ಕೊಳ್ಳೋದು ಬೇಡ. ಯಾಕಂದರೆ ಅವನಿದ್ದರೆ ಅವಳು ಬರ್ತಾಳೆ, ಅವನಿಂದ ನಮಗೇನು ತೊಂದರೆ ಇಲ್ಲ ಪಾಪ, ಅವನಿಂದ ನಮ್ಗೆ ಯಾವ ಕೆಟ್ಟ ಹೆಸರು ಬರಲ್ಲ. ಆದ್ರೂ ಅವನ ಮನಸ್ಸಿಗೆ ಬೇಜಾರಾಗುತ್ತೆ ಈಗ ಬೇಡ ಅಂದ ತಕ್ಷಣ. ಆದರೆ ಏನು ಮಾಡೋದು, ಅವನಿದ್ದ ಅಂದರೆ ಅಲ್ಲಿ ಬಂದೇ ಬರ್ತಾಳೆ ಅವಳು. ಅದಕ್ಕೆ ಅವನೊಂದು ಬೇರೆ ಕಂಪ್ನಿ ನೋಡಿ, ಚೆನ್ನಾಗಿರೋ ಕಂಪ್ನಿ ನೋಡಿ, ಹೊರಗಡೆನೆ, ನಮ್ಮ ಅಪ್ಪನ ಕಂಪ್ನಿಲೂ ಬೇಡ, ಯಾಕಂದ್ರೆ ಅಲ್ಲಿ ಕಡ್ಡೆ ಅಲ್ಲಾಡ್ತಾಳೆ ಅವಳು. ಅದಕ್ಕೆ ಅವನ್ನ ಬೇರೆ ಕಡೆ ಒಂದು ಯಾವುದಾದ್ರೂ ಚೆನ್ನಾಗಿರೋ ಕಂಪ್ನಿ, ಒಳ್ಳೆ ಸ್ಯಾಲ್ರಿ ಬರೋಂಥದ್ದನ್ನು ಸೇರಿಸ್ಬಿಟ್ರಾಯ್ತು ರೀ. ಯಾಕಂದ್ರೆ ಅಲ್ಲಿ ಹೋಗಿ ತೊಂದರೆ ಕೊಡಲ್ಲ ಅವಳು. ಆಮೇಲೆ ಅವಳ ತಲೆಯಲ್ಲಿ ಇವ್ರನ್ನ ಹಾಳು ಮಾಡಬೇಕು ಅನ್ನೋ ಕೆಟ್ಟ ಬುದ್ಧಿ ಇತ್ತಂದರೆ ಅವಳು ಎಲ್ಲಿದ್ರೂ ಹಾಳು ಮಾಡ್ತಾಳೆ. ಅವಳು ಅಲ್ಲಿದ್ರೂ ಮಾಡ್ತಾಳೆ, ಇಲ್ಲಿದ್ರೂ ಮಾಡ್ತಾಳೆ. ನಮ್ಮ ಶತ್ರುಗಳನ್ನ ನಮ್ಮ ಮುಂದೆನೇ ಇಟ್ಕೋಬೇಕು ರೀ. ಅವ್ರನ್ನ ದೂರ ಕಳಿಸಿ, ಅಯ್ಯೋ ಅವ್ರು ಏನು ಮಾಡ್ತಾರೋ, ಅವ್ರು ಏನು ಮಾಡ್ತಾರೋ, ಅವ್ರು ಏನು ಮಾಡೋ ಪ್ಲ್ಯಾನು ನಮ್ಗೆ ಗೊತ್ತಾಗುತ್ತೋ ಇಲ್ವೋ ಅನ್ನೋದನ್ನು ನಾವು ಕಂಡು ಹಿಡಿಯೋಕ್ಕಾಗೋದಿಲ್ಲ. ಅವ್ರನ್ನ ನಮ್ಮ ಮುಂದೆ ಇಟ್ಕೊಂಡೇ ಅವ್ರನ್ನ ಆಟ ಆಡಿಸ್ಬೋದು ರೀ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇದು ನಿಮ್ಮ ತಮ್ಮನ ಜೀವನದ ಪ್ರಶ್ನೆ. ನೀವೇನಾದರೂ ಹೋಗಿ ಸಡನ್ನಾಗಿ ಹೇಳಿದ್ರಿ ಅಂದರೆ ನಾಳೆ ಅವನ ಜೀವನಕ್ಕೇ ಹೊಡೆತ ಬೀಳುತ್ತೆ ರೀ.
ಅಲ್ಲ, ನಿನಗೆ ಇಲ್ಲಿ ದುಡ್ಡು ಹೋಗಿ ನನ್ನ ಶಾಪು, ನನ್ನ ಫ್ರೆಂಡು ನನಗೆ ಅವಮಾನ ಮಾಡಿದ್ದು ನಿನಗೆ ಕಣ್ಣು ಕಾಣ್ತಾ ಇಲ್ಲ. ನಮ್ಮ ತಮ್ಮನ ಜೀವನದ ಬಗ್ಗೆ ಇಷ್ಟು ವಿಚಾರ ಮಾಡ್ತಾ ಇದೆಯಲ್ಲ, ನಮ್ಮ ಮನೆಯವ್ರ ಮೇಲೆ ನಿಂಗೆ ಎಷ್ಟು ಅಕ್ಕರೆ ಕಾಳಜಿ ಇದೆ. ಹಾಂ, ನಿನ್ನಂಥ ಸೊಸೆ ಸಿಗಬೇಕಾಗಿದ್ದು ನಮ್ಮ ಮನೆಗೆ ನಮಗೆ ಪುಣ್ಯ ಅಂತೀನಿ ನಾನು. ಅಲ್ಲ, ನೋಡಿದ್ರೆ ನೀನು ಇಷ್ಟು ಓದಿ ದೊಡ್ಡ ಶ್ರೀಮಂತರ ಮನೆಯವಳಾದ್ರೂ ನಿನಗೊಂದೀಟು ಸೊಕ್ಕು ಅನ್ನೋದಿಲ್ಲ. ನಿನ್ನಂತಕಿನ್ನ ನಾನು ಲವ್ ಮಾಡಿ ಮದುವೆ ಆದ್ಮೇಲೆ ನನ್ನ ಜೀವನ ಸಾರ್ಥಕ ಆಯಿತು. ಅದು ಎಲ್ಲಿ ನನ್ನ ಕಣ್ಣಿಗೆ ಕಂಡ್ಯೋ ನೀನು? ಹಾಂ, ಅವತ್ತು ನೀರಲ್ಲಿ ಜಾರಿ ಬೀಳ್ತಾ ಇದ್ದೆ ನಾ, ಎಷ್ಟು ಚೆನ್ನಾಗಿ ನಾನು ಹಿಡ್ಕೊಂಡೆ ಅಲ್ಲ ನಿನ್ನನ್ನು ಅಲ್ಲಿಂದ ಕರ್ಕೊಂಡು ಬಂದು ಪ್ರೀತಿ ಹುಟ್ಟಿ ಅದೇನೋ ಒಂಥರ ಅಲ್ವಾ ನಮ್ಮ ಪ್ರೀತಿ. ಆದರೆ ನನ್ನ ತಮ್ಮನ ಬಗ್ಗೆ ನೀನು ಇಷ್ಟು ಕೇರ್ ಮಾಡಿ ಅಮ್ಮ ಅಪ್ಪನ ಬಗ್ಗೆ ಕೇರ್ ಮಾಡ್ತೀಯ, ಹ್ಞೂ ಅಷ್ಟೆಲ್ಲ ಮಾಡ್ದವಳು ನೀನು ಈಗ ಅವನ ಜೀವನದ ಬಗ್ಗೆನೂ ಕೇರ್ ಮಾಡ್ತಾ ಇದೀಯ ಅಂದರೆ ಎಷ್ಟು ಒಳ್ಳೆಯವಳು ಐಶ್ವರ್ಯ ನೀನು. ಇಷ್ಟು ಒಳ್ಳೆಯವಳು ಆಗಬೇಡ. ಕೆಟ್ಟವ್ರ ಮುಂದೆ ಯಾವತ್ತೂ ಕೆಟ್ಟವರಾಗೇ ಇರಬೇಕು. ಒಳ್ಳೆಯವ್ರಾಗಕ್ಕೆ ಹೋದರೆ ಒಳ್ಳೆಯವ್ರನ್ನ ತುಳಿಯಕ್ಕೆ ಬರ್ತಾರೆ ಕೆಟ್ಟವರು. ಅದನ್ನು ನೀನು ಅರ್ಥ ಮಾಡ್ಕೊ. ನಾವು ಎಷ್ಟು ಒಳ್ಳೆಯವ್ರು ಆಗಕ್ಕೆ ಹೋಗ್ತೀವೋ ಅಷ್ಟು ನಮ್ಮನ್ನು ತುಳಿಯೋಕ್ಕೆ ನೋಡ್ತಾ ಇರ್ತಾರೆ, ಹೆಂಗೆ ತುಳಿಯೋದು ಇವ್ರನ್ನ ಅಂತ. ಅದಕ್ಕೆ ನಾವು ಕೆಟ್ಟವ್ರ ಜೊತೆ ಕೆಟ್ಟವರಾಗೇ ಇರಬೇಕು, ಅದನ್ನು ಅರ್ಥ ಮಾಡ್ಕೊ. ನಾನೀಗ ಅವಳನ್ನ ತಪ್ಪನ್ನು ಮನೇಲಿ ಹೇಳಿ ತಿದ್ದಲಿಲ್ಲ ಅಂದರೆ ಅವಳು ಮತ್ತೆ ಅದೇ ತಪ್ಪೇ ಮಾಡ್ತಾಳೆ. ಅದಕ್ಕೆ ಮನೆಯವ್ರ ಮುಂದೆ ಎಲ್ಲರ ಮುಂದೆ ಹೇಳಿ ಅವ್ರನ್ನ ಚೆನ್ನಾಗಿ ಅವಳನ್ನ ಬೈದು ಒಂದೆರಡು ದಿನ ಅವ್ರ ಅಪ್ಪನ ಮನೆಗೆ ಅಟ್ಟನಂತೆ, ಆಮೇಲೆ ಬುದ್ಧಿ ಬರುತ್ತೆ. ನೀನು ಹೇಳಿದೆ ಅಂತ ನಾನು ಹ್ಞೂ ಅಂದ್ಕೊಂಡು ಇಷ್ಟಾದರೂ ಮಾಡ್ತಾಯಿದ್ದೀನಿ, ಇಲ್ಲಾಂದ್ರೆ ಅವ್ನು ನಾನೇ ಸರಿ ಸರಿಯಾಗಿ ಹೊಡಿತಾ ಇದ್ದೆ.
ಬೇಡ ರೀ, ನಾವು ಅದೇನೋ ನಮ್ಮ ಕೈಯಲ್ಲಿ ಅವಳು ಸಿಕ್ಕಾಕೊಂಡಿದ್ದಾಳಂತ ಅವಳ ಜೀವನ ಹಾಳು ಮಾಡೋದು ತಪ್ಪು. ಅವಳ ಜೀವನ ಹಾಳಾಯ್ತಲ್ಲ ಅನ್ನೋದನ್ನು ಇನ್ನೂ ಸೇರಿಟ್ಕೋತಾಳೆ ಅವಳು. ಅಲ್ಲ, ಅವಳು ನಿಮ್ಮನೆಯವಳಾಗಿ ನಿಮ್ಮ ಮೇಲೆ ಇಷ್ಟು ಕೆಟ್ಟದಾಗಿ ಹಗೆ ಸಾಧಿಸ್ತಾ ಇದ್ದಾಳಲ್ಲ.
ಅವ್ರ ಅವ್ವನ ಬುದ್ಧಿ, ಅವ್ರ ಅವ್ವನ ಹೊಲಸು ಬುದ್ಧಿ ನಿಂಗೆ ಗೊತ್ತೈತಲ್ಲ, ನೋಡ್ದಲ್ಲ ನಮ್ಮ ಮದ್ವೆಲಿ ಹೇಗೆ ಆಟ ಆಡಿದ್ಲು ಅಂತ, ಅದೇ ಐತೆ. ಆದರೆ ನಾವಿಲ್ಲಿ ತುಂಬ ಹೊತ್ತು ಮಾತಾಡ್ಕೊಂಡು ನಿಂದ್ರಂಗಿಲ್ಲ. ನನಗೆ ಅವಳ ಜೊತೆ ಮಾತಾಡೋಕ್ಕೆ ಇಷ್ಟನೂ ಇಲ್ಲ, ನನಗೆ ಅವಳ ಮುಸುಡಿ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ನಾನು ಏನೀಗ ಹೇಳಲಾ ಬೇಡವಾ?
ಬೇಡ ರೀ, ಬೇಡ, ಹೇಳೋದು ಸರಿಯಲ್ಲ. ನೋಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಏನು ಹೋದರೆ ಹೋಯ್ತು, ಐವತ್ತು ಸಾವಿರ ಅಲ್ಲ, ನಾನೇ ಕೊಡ್ತೀನಿ.
ಬೇಡ, ಯಾವ ಐವತ್ತು ಸಾವಿರನೂ ಬೇಡ. ಅದು ನಾನು ನನ್ನ ಫ್ರೆಂಡಿಗೆ ಹೇಳ್ಕೊತೀನಿ ತಗೋ. ಬಂದಿರೋ ಈಗ ಬರ್ತಾ ಇರೋ ಇದರಲ್ಲಿ ಅವ್ನಿಗೆ ಅರ್ಧ ಕೊಟ್ಬಿಡ್ತೀನಿ. ಆದರೆ ಇವಳು ನನ್ನ ಶಾಪಿಗೆ ಬಂದು ಇಷ್ಟು ಆಟ ಆಡ್ಬಿಟ್ಲಲ್ಲ, ಇವಳನ್ನ ನೀನು ಸುಮ್ಮನೆ ಬಿಡಂತ ಇದೆಯಲ್ಲ, ಮುಂದೆ ಏನಾದರೂ ತೊಂದರೆ ಮಾಡಿದ್ರೆ?
ತೊಂದರೆನಾ? ಅವಳ ತೊಂದರೆ ಮಾಡದಿರೋಹಾಗೆ ನಾನು ನೋಡ್ಕೋತೀನಿ. ನೀವೇನು ಯೋಚನೆ ಮಾಡಬೇಡ್ರಿ, ನೀವು ಹೋಗ್ರಿ.
ಆಯಿತು.
ಅಲ್ಲಲ್ಲೇ ಮಿಟುಕ್ಲಾಡಿ, ಗಂಡನ ಮನಸ್ಸು ಒಲಿಸ್ಕೊಳಕ ನನ್ನ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿ ಹಾಂ ಹಾಗೆ ಸಾಧಿಸ್ತೀರಾ ಗಂಡ ಹೆಂಡತಿ? ನಿನ್ನ ನೋಡಂತೆ ಕಣೆ, ನಿನಗೆ ಮಕ್ಕಳೇ ಆಗ್ಬಾರ್ದು. ಹ್ಞೂ ನಿನಗೆ ಚಿತ್ರಹಿಂಸೆ ಕೊಡಬೇಕು, ಮಕ್ಕಳಾಗಿಲ್ಲ ಅಂತ ನಿನ್ನನ್ನು ಮನೆಯಿಂದ ಆಚೆ ಹಾಕ್ಬೇಕು. ಆ ರೀತಿ ಮಾಡ್ತೀನಿ ಕಣೆ. ಈ ಜಾನ್ವಿ ಅಂದರೆ ಏನಂತ ತಿಳ್ಕೊಂಬಿಟ್ಟಿದೀಯ ನೀನು? ಹಾಂ, ನೀನು ಯಾವಳಾದ್ರೆ ನನಗೇನೆ, ನೀನು ದೊಡ್ಡ ಶ್ರೀಮಂತರಾದ್ರೇನು ಕೋಟ್ಯಾಧೀಶ್ವರ ಆದ್ರೇನು, ಹ್ಞೂ ಅದೆಲ್ಲ ನನ್ನ ಕಾಲು ಕೆಳಗೇನೆ ಇರುತ್ತೆ. ನೀ ಹ್ಞೂ ನನ್ನ ಮುಂದೆ ದಿಮಾಕ್ ದಿಮಾಕು ಏನು ಗಂಡನ್ನ ಹಂಗೆ ಬುಟ್ಟಿಗೆ ಹಾಕ್ಕೊಳತ್ತಾಳೆ, ನನ್ನ ಬಗ್ಗೆ ಒಳ್ಳೇದು ಕೆಟ್ಟದು ಮಾತಾಡಿ ಬುಟ್ಟಿಗೆ ಹಾಕೋತಾ ಇದ್ದಾಳೆ. ನನ್ನ ಜೀವನನ ನಾನು ಹೇಗೆ ಸರಿ ಮಾಡ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತೇ. ನನ್ನ ಗಂಡನಿಗೆ ಒಂದು ಈಟ ಉಲು ಉಲು ಮಾಡಿದ್ನಂದ್ರೆ ಸಾಕು, ನನ್ನ ಗಂಡ ನನ್ನ ಹಿಂದಿಂದನೇ ಸುತ್ತಾನೆ. ಆಮೇಲೆ ನಿನ್ನ ಮೇಲೇ ಎತ್ತು ಕಟ್ಟೋದು ನನ್ನ ಗಂಡನ ನೆನಪಲ್ಲಿ ಇಟ್ಕೋ. ಏನು ನೀನು ಈ ರೀತಿ ಮಾಡ್ತಾ ಇದೀಯ ಅಂತ ನಿನ್ನ ಮೇಲೆ ಎತ್ತು ಕಟ್ತೀನಿ. ಮೊದಲು ನಾನೊಂದು ನಾಟಕ ಮಾಡಬೇಕು. ಏನು ನಾಟಕ ಮಾಡಬೇಕು? ಹ್ಞೂ ನಾನು ಪ್ರೆಗ್ನೆಂಟ್ ಇರೋ ಥರ ನಾಟಕ ಮಾಡ್ತೀನಿ. ಆವಾಗ ನನ್ನ ಗಂಡ ನನ್ನ ಮಾತು ಕೇಳೇ ಕೇಳ್ತಾನೆ. ಆವಾಗ ಇವಳು ಈ ಥರ ಮಾಡಿದ್ಲು ಅಂತ, ಹ್ಞೂ ನನ್ನ ಹೊಟ್ಟೆಲಿ ಮಗು ಇತ್ತು, ಇವಳು ಈ ಥರ ಏನೋ ಕೊಟ್ಲು, ಮಗು ಹೋಯ್ತು. ಹ್ಞೂ ಆವಾಗಿದೆ ಇವಳಿಗೆ ಮಾರಿ ಹಬ್ಬ. ಅಲ್ಲ, ನನ್ನನ್ನೇ ನನ್ನನ್ನೇ ಆಟ ಆಡಿಸ್ತೇನೆ, ನಿಂದು ಇನ್ನೊಂದು ಮುಖ ಇದೇನೆ? ಇನ್ನೊಂದು ಮುಖ ಎಲ್ಲಿದೆ ಅಂತ ನಾನು ನೋಡ್ತೀನಿ. ಈ ಜಾನ್ವಿ ಅಂದರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ಯಾ? ನಾನು ಈ ಮನೆಗೆ ಬಂದಿದ್ದು ಈ ಶಾರದನ ಸದೆ ಬಡಿಯೋಕೆ, ಅದ್ರ ಜೊತೆ ಪಾಪ ಈ ಐಶ್ವರ್ಯನೂ ಸಿಕ್ಕಾಕೊಂಡ್ಲು. ನನ್ನ ಎದುರಾಕೊಂಡು ಈ ಸಂಜುನೂ ಸಿಕ್ಕಾಕೊಂಡ. ಸಂಜು, ಐಶ್ವರ್ಯ, ಈ ಶಾರದಾ, ಚಾಪ್ಟರ್ ಕ್ಲೋಸ್. ಜಾನ್ವಿ, ಇಲ್ಲಾಕೆ ನಿಂತೇವ? ಅಲ್ಲ, ಒಳಗೆ ಹೋಗ್ಬೇಕಲ್ಲ, ಬಿಸಿಲು ನೋಡ್ರಿ ಕಟ್ಟಿ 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 ಆತತಿ, ಒಳಗೆ ಹೋಗು. ನಾನು ಹೊಲಕ್ಕೆ ಹೊಂಟೇನಿ, ನಿಮ್ಮ ಮಾವ ಕೇಳಿರ ಹೇಳು. ಹಾಂ ಅತ್ತಿ, ನಿಮ್ಮ ಮುಂದೆ ಒಂದು ವಿಷಯ ಹೇಳ್ಬೇಕಿತ್ತು ನಾ ಬೆಳಗಿಂದ ಹೇಳಬೇಕು ಅನ್ಕೊಂಡೇನಿ. ಯಾರು ನಿನ್ನೆ ಆದ ಒಂದು ಇದಕ್ಕೆ ವಿಷಯಕ್ಕೆ ನನ್ನ ಜೊತೆ ಸರಿಯಾಗಿ ಮಾತಾಡತ್ತಿಲ್ಲ ಅತ್ತಿ. ನಿನ್ನ ಬಿಟ್ಟರೆ ನನ್ನ ಜೊತೆ ಯಾರೂ ಮಾತಾಡತ್ತಿಲ್ಲ ಅತ್ತಿ. ನಿಜವಾಗ್ಲೂ ಹೇಳಕತ್ತೀನಿ, ನಾ ಏನು ತಪ್ಪು ಮಾಡಿಲ್ಲ. ನಾನು ನಿಜಾನೇ ಹೇಳಕತ್ತೀನಿ ಅತ್ತಿ. ನಾನು ಆ ರೊಕ್ಕನ ಅನಾಥಾಶ್ರಮಕ್ಕೆ ಕೊಟ್ಟಿದ್ದು ಹ್ಞೂ ಒಂದು ಒಳ್ಳೇದಾಗಲಿ ಅಂತ. ಆದ್ರೆ ನನಗೆ ಈ ರೀತಿ ಮೋಸ ಆಗುತ್ತಂತ ನಂಗೆ ಗೊತ್ತಿರಲಿಲ್ಲ ಅತ್ತಿ. ಅತ್ತಿ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ಅತ್ತಿ. ಒಂದು ವಿಷಯ ಹೇಳ, ನಾನು ಯಾರಿಗೂ ತೊಂದರೆ ಕೊಡಬೇಕು ಅಂತ ಅನ್ಸಲ್ಲ. ನಮ್ಮಮ್ಮನ ಕೆಟ್ಟ ಬುದ್ಧಿ ನನಗೆ ಬಂದಿಲ್ಲ ಅತ್ತಿ. ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋ ಬುದ್ಧಿ ಐತಿ. ಹ್ಞೂ ನಾನೀಗ ಎರಡು ಸಲ ರಕ್ತದಾನನೂ ಮಾಡಿದ್ದೀನಿ ಅತ್ತಿ.
ನನಗೆ ಕೆಟ್ಟ ಬುದ್ಧಿ ಅನ್ನೋದೇ ಇಲ್ಲ. ಆದ್ರೆ ಇನ್ನೂ ಒಂದು ವಿಷಯ ಹೇಳಬೇಕಿತ್ತು ನಾನು ನಿಮ್ಗೆ. ಅಲ್ಲ, ನಿಂಗೆ ಕೆಟ್ಟ ಬುದ್ಧಿ ಐತಂತ ಯಾರು ಹೇಳಿದ್ದು? ನಿನ್ನೆ ಮಾಡಿದ್ದ ನನಗೂ ಕೇಳಿ ಸಿಟ್ಟು ಬಂತು, ಬೈದ್ನಿ, ಅದಲ್ಲೇ ಮರೆತ್ನಲ್ಲ. ಮನೆ ಅಂದ್ಮೇಲೆ ಒಂದು ಮಾತು ಬರ್ತಾವ ಹೋಗ್ತಾವ, ಅದನ್ನ ತಲೆ ಹಾಕೊಂಡು ಕೂತಿರ್ತಾರ ನಾ ಹುಚ್ಚಿ. ಓ, ಮನ್ಯಾಗ ಹೊರೆ ತುಂಬೈತಿ. ನಾನು ಮೇಲಡ್ಗೆ ಎಲ್ಲ ಮಾಡಿ ರೊಟ್ಟಿ ನಿನ್ನೆ ಒಯ್ದು ಕಟ್ಕೊಂಡು ಹೊಂಟೇನಿ. ಹಾಂ, ಮತ್ತು ನಾಷ್ಟಕ್ಕೆ ಅವಲಕ್ಕಿ ಮಾಡೇನಿ ನೋಡು. ಅವಲಕ್ಕಿ ಎಲ್ಲಾರು ತಿಂದು ಮಾಂಡೆ ಕಸ ಮಾಡ್ಕೊರವ. ನನಗೂ ಹೊಲಕ್ಕೆ ಭತ್ತ ಕೊಯ್ಯೋದು ಬಾ ಅಂತ ಕರ್ದಾರ. ಮಸುಳ ಮನ್ಯಾಗ ಖಾಲಿ ಕುಂತು ಏನು ಮಾಡಲಿ? ನಾವು ಅವ್ರದ್ದವ್ರು, ನಾಳೆ ನಮ್ದವ್ರು ಬರ್ತಾರು. ಆಳಿಗೆ ಆಳಿಲ್ಲ ಅದಕ್ಕೆ. ಈಗ ಅವ್ರದ್ದು ನಾವು ದುಡ್ಡು ಹಾಕೋದು ಅಂದ್ರೆ ಅವರು ನಮಗೆ ರೊಕ್ಕ ಕೊಡಂಗಿಲ್ಲ. ನಾವು ಅವ್ರನ್ನ ನಾವು ಎಷ್ಟು ಜನ ಹೋಗಿರ್ತೀವೋ ಅಷ್ಟು ಜನ ಅವ್ರು ಬರ್ತಾರೆ. ನಾವು ಒಬ್ಬಾಕೆ ಹೋಗ್ತೀನಿ, ಅವರು ಒಬ್ಬಾಕೆ ಬರ್ತಾರೆ. ಒಬ್ಬರದ್ದು ಆಳು ಪಗಾರ ಉಳಿತಲ್ಲ ಅದಕ್ಕೆ. ಹೌದಾ, ಸರಿ ಅತ್ತಿ, ಮಾಡ್ಕೋತೀವಿ. ಅತ್ತಿ, ನಾನೊಂದು ವಿಷಯ ಹೇಳ್ಬೇಕನ್ನಲ್ಲ. ಏನು ಹೇಳವ? ಅತ್ತಿ, ನಂಗೆ ಒಂದು ತಿಂಗಳಾಯಿತು, ಈ ತಿಂಗಳು ಮುಟ್ಟೆ ಆಗಿಲ್ಲ ಅತ್ತಿ ನನಗೆ. ಹ್ಞೂ, ಅದು ಡೇಟೇ ಬಂದಿಲ್ಲ ನನಗೆ. ನಾನು ಬರೆದಿಟ್ಟಿದ್ದೆ, ಯಾಕೆ ಆಗಿಲ್ಲ ಆಗಿಲ್ಲ ಅಂದ್ಕೊಂಡಿದ್ದೆ. ಆದರೆ ಈ ತಿಂಗಳು ಹಾಗೆ ಇಲ್ಲ ಅತ್ತಿ ನನಗೆ. ಯಾಕೋ ವಾಮಿಟ್ ಬಂದಂಗೆ ಆಗೋದು, ಸುಮ್ಮ ಸುಮ್ಮನೆ ತಲೆ ಸುತ್ತಂಗೆ ಆಗೋದು, ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗೆ ಆಗೋದು, ಈ ಥರ ಎಲ್ಲ ಆಗ್ತಾ ಇದೆ ಅತ್ತೆ ನನಗೆ. ಒಟ್ಟು ಕುಂತ್ರು ನಿಂತ್ರು ಸಮಾಧಾನ ಇಲ್ಲ. ಅಡುಗೆ ಮನೆಗೆ ಹೋದರೆ ಸಾಕು ವಾಂತಿ ಬಂದಂಗೆ ಆಗುತ್ತೆ. ಹೌದಾ? ಸಿಹಿ ಸುದ್ದಿ ಏನಾರು ಕೊಡಕತ್ತೇನಾ? ಹ್ಞೂ, ಅದೆಲ್ಲ ಏನು ಗೊತ್ತಿಲ್ಲ ಅತ್ತೆ. ಈಗ ಇವ್ರನ್ನ ಕರೆದ್ರೆ ಇವ್ರು ಹಾಸ್ಪಿಟ್ಲಿಗೆ ಬರಲ್ಲ, ಅದಕ್ಕೆ ನಾನೇ ಹೋಗಿ ಬಂದ್ಬಿಡ್ತೀನಿ ಒಂದೆರಡು ಹೆಜ್ಜೆ. ಹ್ಞೂ ಹ್ಞೂ ಅಲ್ಲ, ಹಿಂಗೆಲ್ಲ ಆಗತ್ತನ್ನತಿ, ನಾ ಬರಲೇನ ಹಿಂಬಲಿ? ನಾನು ಬೇಕಾದ್ರೆ ಬರ್ತೀನಿ ನಡಿ, ನಾಳೆ ಹೊಲಕ್ಕೆ ಹೋದ್ರಾತು. ಹಾಂ, ಬೇಡ ಅತ್ತಿ ಬೇಡ, ನಾನೇ ಹೋಗಿ ಬರ್ತೀನಿ. ಎರಡೇ ಹೆಜ್ಜೆ ಅಲ್ಲ, ನಾನು ನಿಧಾನಕ್ಕೆ ನಡ್ಕೊಂಡು ಹೋಗಿ ತೋರಿಸ್ಕೊಂಡು ರಿಪೋರ್ಟು ಏನು ಬರುತ್ತೆ ನೋಡಿಕೊಂಡು ನಿಮ್ಗೆ ಬಂದು ಹೇಳ್ತೀನಿ. ಹಾಂ ಅತ್ತೆ, ಆಯ್ತವ ಆಯಿತು. ಆದ್ರೆ ದೊಡ್ಡ ಸೊಸಿಕ್ಕಿಂತ ನಿಂದ ಮೊದಲಾಕತ್ತನೋ ಅನ್ನೋಂಗಾಗೈತಿ. ಹಾಂ ಆತು ಬಿಡುವ, ಚಲೋ ಆತು. ಅಲ್ಲ, ಒಂದು ಏನೋ ಆಗುವತ್ತೆಕ ಚಲೋ ಆಕತಿ. ನಿಂತೈತೆ ಅಂತಂದ್ರೆ ನೀರು ನಿಂತೈತಿ ಅಂತೇಳಿ ನೀ ಯಾರ ಮುಂದೆ ಹೇಳಕ್ಕೋಬೇಡವ. ಏನು ಸ್ವಲ್ಪ ದಿನ ಗುಟ್ಟಾಗೇ ಇರ್ಲದ, ಏನ ನನ್ನ ನಿನ್ನ ಮಧ್ಯೆ ಇರಲಿ, ನಿನ್ನ ಗಂಡನ ಮುಂದೆ ಹೇಳಬೇಡ. ಅಯ್ಯೋ, ಅವ್ರ ಮುಂದೆ ಹೇಳಿದ್ರೆ ಹೇಗೆ? ಮೊದಲೇ ಅವ್ರು ನನ್ನ ಮೇಲೆ ಪ್ರೀತಿ ಜಾಸ್ತಿ. ನಿನ್ನೆ ನಾನು ತಲೆ ಸುತ್ತ ಬಂದಿದ್ದಕ್ಕೆ ಕುತ್ಕೊಂಡು ಹತ್ತಿದ್ದಾರೆ. ಅದಕ್ಕೆ ನಾನೇನೊಂದು ಮೊದಲು ಡಾಕ್ಟರ್ ಕಡೆ ಚೆಕ್ ಮಾಡಿಸ್ಕೊಂಡು ಬಂದು ಆಮೇಲೆ ಹೇಳ್ತೀನಿ ಅತ್ತೆ. ಆಯ್ತಾಯ್ತು, ನಾನು ಈ ವಿಷಯ ಯಾರ ಮುಂದೆ ಹೇಳಂಗಿಲ್ಲ. ನಾ ಹೊಲಕ್ಕೆ ಹೋಗ್ಕನಂಗಾರ. ನೀ ಏನಂತೂ ಅಜ್ಜೆ ಪಜ್ಜೆ ಎತ್ತಕ್ಕೆ ಹೋಗ್ಬೇಡ, ಮೊದಲು ದವಾಖಾನೆಗೆ ಹೋಗಿ ಬಾ. ಬಂದು ಒಂದು ಸ್ವಲ್ಪ ಮಲ್ಕೋ, ಆಮೇಲೆ ನೋಡೋಣ ಏನರ ಇತ್ತಂದ್ರೆ ನಾ ಮಾಡ್ತೇನೆ, ಉಳ್ದದ್ದಕ್ಕೆ ಮಾಡ್ಕೋತಾ.
ಹ್ಞೂ ಸರಿ ಅತ್ತೆ. ಅತ್ತೆ, ಮಂಕ್ ಮಂಕಿ ನೀವು, ಮಂಕಿ. ಹ್ಞೂ, ಏನೇನು ಅನ್ನೋದು ಅಲ್ಲ, ನಾನು ಹೇಳಿದ್ದನ್ನೆಲ್ಲ ನಂಬಿಟ್ರಲ್ಲ. ಅಲ್ಲ, ಹೋದ ತಿಂಗಳು ಈ ತಿಂಗಳು ನಾನೇ ಆದಾಗ ಹೊಟ್ಟೆ ನೋವು ಅಂದಾಗ ನೀವೇ ಮಾತ್ರೆ ಕೊಟ್ಟಿದ್ದೀರ, ಅಷ್ಟೂ ಗೊತ್ತಾಗ್ಲಿಲ್ವಾ? ಅಯ್ಯೋ ಶಿವನಿ, ಅದೆಷ್ಟು ಮರುವಿನ ತಲೆ ಇದೆ ನಿಮಗೆ. ನಾನು ಹೇಳಿದ ತಕ್ಷಣ ನಂಬೇ ಬಿಟ್ರು. ಹ್ಞೂ, ಈ ಥರ ಅತ್ತೆ ಇದ್ದರೆ ಮುಗೀತು, ನಮ್ಮ ಪ್ಲ್ಯಾನ್ಗಳೆಲ್ಲ ಸಕ್ಸಸ್ ಅಲ್ವಾ? ಅಲ್ಲ, ಟೊಮೆಟೊ ಚಟ್ನಿ ಮಾಡೋಕೆ ಉರಿ ಹಚ್ಚ ಹಚ್ಚಕತ್ತೇನೆ ಹಚ್ಚ ಹಚ್ಚಕತ್ತೇನೆ, ಹೂವು ಹೂವಿ ಗಂಟ್ಲ ಹೋತ್ ನಂದರ.
ಟಮ ಅನ್ನ ಐತಿ, ಪಲ್ಯ ಐತಿ. ಇದನ್ನಷ್ಟು ಮಾಡಿಬಿಟ್ನಂದ್ರೆ ಅನ್ನಕ್ಕೂ ಆಕೈತಿ, ಬೇಕಂದ್ರೆ ಚಪಾತಿಗೂ ಆಕೈತಿ, ಎಲ್ಲಕ್ಕೂ ಆಕೈತಿ. ಒಳ್ಳೊಳ್ಳೆ ಏನು ಬೇರೆ ಬೇರೆ ಮೇಲೆ ಕುಂತ್ ಕುಂದ್ರಿ. ನಾಲ್ಕು ಟೊಮೊಟೊನ ಹಿತ್ಲಾಗ ಸಿಕ್ಕು ಕೋಕೊಂಬಂದು ಮಾಡೀನಿ, ಎಷ್ಟು ಚಂದ ಐತಿ ನುಣ್ಣು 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 ಅನ್ನಕತ್ತೈತೆ ಹಂಗೆ. ಹ್ಞೂ ನೀರು ಕೊಡೊಂದು ದಿವಸ ಇಲ್ಲಿ ನಿಮ್ಮ ಮಾವ ಬಂದಾನ. ಅತ್ತಿ, ಹಾಂ ನೀರಿನ ಟ್ಯಾಂಕಿ ಏನು ದೂರ ಇಲ್ಲ, ಚಾವೆ ಹಿಂದ್ಗಡೆನೇ ಐತೆ, ತಂಬಿಗೆನೂ ಅಲ್ಲೇ ಐತೆ, ಬೇಕಂದ್ರೆ ಬಿಂದಿಗೆನೂ ಅಲ್ಲೇ ಐತೆ, ಏನು ಭಾಳ ದೂರ ಇಲ್ಲ, ನಿಮ್ಮ ಬೆನ್ನು ಹಿಂದೆ ಐತೆ. ಹೊಳ್ಳಿ ತಿರುಗಿರಿ ಅಂದ್ರೆ ಚರಿಗೆ ಚಾವೆದ ಬಾಯಿ ತೆಗೆದು ನೀರು ತುಂಬ್ಕೊಂಡು ಹೋಗಿ ಕುಡೀರಿ. ಹಾಂ ಯಾಕ್ಲೇ ಭಾಳ ಹೊಳ್ಳೊಳ್ಳೆ ಮಾತಾಡಕತ್ತಿ? ನಾ ಏನು ಹೇಳಿ ನಿನಗೆ? ನೀರು ತುಂಬಿ ಕೊಡೋದು ಅಷ್ಟೇ ನಿನ್ನ ಕೆಲಸ, ಏನು ಭಾಳ ಮಾತಾಡಕ್ಕೆ ಹೋಗ್ಬೇಡ. ಅಲ್ಲ ಅಡ್ಗೆ ಏನು ಮಾಡಕತ್ತಿ ಈಗ? ಅಡ್ಗೆ ರೀ ನನಗೆ ಬೇಕಾಗಿದ್ದು ಮಾಡಕತ್ತೇನೆ. ಏನು ಹಂಗಂದ್ರೆ? ಹಾಂ ಯಾಕೋ ಇತ್ತೀಚೆಗೆ ಭಾಳ ಒಳ್ಳೊಳ್ಳೆ ಮಾತಾಡಕತ್ತಿಲ್ಲ, ನಾನು ನಿನ್ನಿಂದ ನೋಡಕತ್ತೇನಿ, ತಿರ್ತಿರ್ಗೇಡ್ ತಿರ್ತಿರ್ಗೇಡ್ ಮಾತಾಡಕತ್ತಿ. ಮತ್ತೆ ಏನು ಮಾಡ್ತಾರ್ರಿ? ಮನ್ಯಾಗ ಇದ್ದದ್ದು ಮಾಡ್ತಾರ, ಇಲ್ಲದ್ದೇನ ಏನು ಮಾಡ್ತಾರನ? ಮನ್ಯಾಗ ಏನು ಕಾಯಿಪಲ್ಯ ಇಲ್ಲ, ತರಕಾರಿ ಇಲ್ಲ, ಏನೂ ಇಲ್ಲ, ಮತ್ತೆ ಏನು ಮಾಡಲಿ ನಾನು? ಅದು ನೋಡ್ರಿ ಕಟ್ಟಿಗೆ ಆ ಗೆದ್ಲು ಎತ್ತಿದಾವ, ಗೆದ್ಲು ಎತ್ತಿದ ಕಟ್ಟಿಗೆ ತೊಗೊಂಡು ಬಂದು ಇಟ್ಟಿದ್ದೀರಿ. ಬಸರ್ ಹೆಣ್ಮಗಳ ಊಬ್ ಊಬಿ ಹೊಟ್ಟೆ ನೋಸ್ತದ ಅನ್ನೋದು ಗೊತ್ತಾಗೋದಿಲ್ಲ. ಗೆದ್ಲಿ ಹತ್ತಿದಾವ, ಊರಿನೂ ಹತ್ವತ್ತ ಅಂತ ಕಟ್ಟಿಗೆ ತೊಗೊಂಬಂದು ಬಡ್ದಾರ ಇಲ್ಲಿ. ಅಲ್ಲ ಬೇಕಂತಲೇನ ನೀವು ಮ್ಯಾಲ ಅದಾವ ಕಟ್ಟಿಗೆ, ನನ್ನ ಗಂಡು ಒಡಿಸಿಟ್ಟ ನಾವು ತೆಗೀರಿ ಅಂದ್ರೆ ಮಳೆಗಾಲದಾಗ ಬರ್ತಾವಂತಾರಿ. ಈಗ ಈಗ ನಾವು ಊಬ್ ಊಬ್ ಸಾಯ್ಲೇನ? ಆತ್ ನಾ ಡೆಲಿವರಿಗೆ ಹೋಗ್ಬೇಕು, ಇತ್ತ ತಕೊಂಡ್ ಕುಂತು ಊರಿ ಹಚ್ತಾರೆ ನಾವು. ಅಯ್ಯಯ್ಯ ಒಣ ಒಡಗಟ್ಟಿಗೆ ಈಗ ತೊಗೊಂಡು ಉರಿ ಹಚ್ಚಿರ ನಾಳೆ ಮಳೆಗಾಲದಾಗೇನ ಕೈ ಹಾಕೊಂಡು ಕಾಲ ಕೈ ಹಾಕು ಅಡುಗೆ ಮಾಡೋಣ ಅಲ್ಲ, ಮತ್ತು ಬೇಡ ನಾವು ಈಗ ಬ ಚ ಬಿಸಿಲುಗಾಲ ಐತಿ, ಹೋಗಿಟ ಬಿಸಿಲಿಗೆ ಒಲಿ ಹಿಂದೆ ಇಟ್ರೆ ತಾನ ನಿಗಿ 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 ಕಾಯ್ತಾವ, ಅವನ ಉರಿ ಹೆಚ್ಚಿರ ಅಡಿಗೆ ಆಕತಿ. ಮಾಡ್ರೆ ಗೊತ್ತಲ್ಲ ಒಲಿ ಮೇಲೆ. ಹ್ಞೂ ಅಪ್ಪನ ಮನೆಯಿಂದ ಏನೆಲ್ಲ ಕಟ್ಟಿಗೆ ತಂದು ಒಗದಾಳಿಲೆ ಗೊತ್ತಾಕತಿ. ಏನಿದು ಒಲಿ ಮೇಲೆ ಏನು ಕೆಂಪಗೆ ಕಾಣಕತ್ತಲ್ಲ? ಆ ಟೊಮೊಟೊ ಕಾಯಿ ಗೊಜ್ಜು ಮಾಡೀನಿ, ಮತ್ತು ಟೊಮೆಟೊ ಹಣ್ಣಿನ ಗೊಜ್ಜು. ಏ ನಮ್ಮ ಮನ್ಯಾಗೆಲ್ಲ ಟೊಮೆಟೊ ಹಣ್ಣಿನ ಗೊಜ್ಜು ತಿನ್ನೋಂಗಿಲ್ಲ, ಅದನ್ನು ಹುಳಿ ಕೊಗ್ಗಾಕತಿ. ನನ್ನ ಗಂಡಂತೂ ಮೊದಲು ತಿನ್ನಲ್ಲ, ನಿನ್ನ ಗಂಡು ತಿನ್ನೋದಿಲ್ಲ ಅದನ್ನು. ನಮ್ಗೆ ಬೇರೆ ಏನಾರ ಮಾಡಿ ನೀನು ಮಾಡ್ಕೊಂಡು ತಿನ್ಬೇಕಾರ. ಅದೊಮ್ಮೆ ಇದೊಮ್ಮೆ ಮಾಡೋಕ್ಕಾಗಲ್ಲ ರೀತಿ. ಇದನ್ನ ಮಾಡಿದೇನಿ, ಎಲ್ಲರೂ ಹಚ್ಕೊಂಡು ತಿನ್ರಿ. ಅದಕ್ಕೇನು ಬೆಲ್ಲ ಅಲ್ಲ ಬೆಳ್ಳುಳ್ಳಿ ಎಲ್ಲ ಕರಿಬೇವು ಕೊತ್ತಂಬರಿ ಎಲ್ಲ ಹದವಾಗಿ ಹಾಕಿ ಮಾಡಿದ್ದೇನೆ. ಅಷ್ಟು ಹುಳಿನೂ ಇಲ್ಲ, ಅಷ್ಟು ಕಾ ಇದು ಇಲ್ಲ, ಖಾರು ಇಲ್ಲ, ಸಿಹಿ ಸಿಹಿನೂ ಇಲ್ಲ, ಎಲ್ಲ ಮೀಡಿಯಮ್ ಆಗೈತಿ ರುಚಿ ನೋಡಿದನ್ನ. ಹಾಂ ಒಟ್ಟು ನಿನಗೇನು ತಿನ್ಬೇಕು ಅನ್ಸುತ್ತಲ್ಲ ಅದನ್ನು ಮಾಡ್ಕೋದಿ ಮನ್ಯಾಗ. ನಮಗೆ ಹಿರಿಯರು ಏನು ಕೇಳಿ ಮಾಡಿ ಏನು ಮಾಡೋದು ಗೊತ್ತಿಲ್ಲ, ನಿನಗೆ ಒಟ್ಟು ಏನು ಅದು ಸರಿಯಾಗಿ ತಿನ್ಬೇಕು ಅನಿಸ್ತದೆ ಅದನ್ನು ಮಾಡಿ ಮುಂದೆ ಇಟ್ಕೋತಿ. ಹೌದು ಅಂದಂಗೆ ಟೊಮೆಟೊ ಹಣ್ಣು ಎಲ್ಲಿಂದ ಬಂದವು ಇಷ್ಟು ನುಣ್ಣು ನುಣ್ಣು ಅನ್ನತ್ತದ ಕೆಂಪಗಂದ್ರೆ ಶಿಸ್ತ ಟೊಮೆಟೊನ ಹಾಕಿ ಬಿಡ್ತೀನೋ. ಹ್ಞೂ ಒಂದು ಏಳೆಂಟು ಟೊಮೆಟೊನ ಹಾಕಿದ್ದೀನಿ, ಅದಕ್ಕೆ ಮತ್ತೆ ಅಷ್ಟು ಚಂದ ಕೆಂಪಗಾಗಿರೋದು. ಯವ್ವಾ ಶಿವನ, ಏಳೆಂಟು ಟೊಮೆಟೊ ಹಣ್ಣ ಎಲ್ಲಿಂದ ಏನು ನಿಮ್ಮಪ್ಪ ಬಂದು ಕೊಟ್ಟಿದ್ದೆನಲ್ಲಿ? ಹೂವಾ ಮೊದಲು ಟೊಮೆಟೊ ಹಣ್ಣು ಸಾಕಷ್ಟು ತುಟ್ಟಿ ಅಂತ ಅದ್ರಾಗ ಏಳೆಂಟು ಟೊಮೆಟೊನ ಹಾಕಿ ಬಿಡ್ದಿಯಲ್ಲ ನೀನು, ಮತ್ತೇನು ಬಾಯಿಗೆ ಅಗ್ಗದ ಬರ್ತೈತೆ ನನಗೆ. ನೋಡ್ರಿ ಅತ್ತಿ, ನಾ ಏನು ಮನೆಗಿನೂ ಹಾಕಿಲ್ಲ, ಮನ್ಯಾಗ ಹೆಂಗೆ ಬಿದ್ದಾವ ಅಲ್ಲೇ ಬಿದ್ದಾವು. ಹಿತ್ತಲಾಗ ಹೋಗಿನ ಜಯಗಳು ಹಿತ್ತಲಾಗ ಅಲ್ಲಿ ಟೊಮೆಟೊ ಹಣ್ಣು ನುಣ್ಣು ಅನ್ನತ್ತಿದ್ದು, ಯಾಕ ಒಂದೆರಡು ತಿನ್ನಾಕ ಕರ್ಕೊಲೇನ ಅಂತಾನಿ. ಅದಕ್ಕೆ ಕರ್ಕೊರಿವ ತಂಗಿ, ಅದಕ್ಕೇನು ಕೇಳ್ತಿಲ್ಲವ ಬಸರ ಹೆಂಗೆ ಸಾರ್ಕೊ ಅಂತಂದ್ರೆ. ಅದಕ್ಕೆ ಆತ ಅಲ್ಲಿ ಶಗನ ಒಗದು ಬರುವಾಗ ಪುಟ್ಟಿ ಅಲ್ಲೇ ಬೋರ್ ಇತ್ತಲ್ಲ, ತೊಳ್ಕೊಂಡು ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ಅದ್ರಾಗ ನಾ ಒಂದು ನಾಲ್ಕೈದು ಏಳು ಎಂಟು ಹರ್ಕೊಂಡು ಬಂದಿದ್ನಿ. ಇನ್ನು ತಗೊಂಬಂದು ಎರಡು ಮನ್ಯಾಗ ಬಡ್ದ ನೋಡ್ರಿ. ಇವು ನಾ ತೊಗೊಂಡು ಬಂದು ನನಗೆ ಬೇಕಾಗಿ ಮಾಡ್ಕೊಂಡೇನಿ. ನಿಮಗೂ ಬೇಕಂದ್ರೆ ತಿನ್ರಿ, ಬೇಡ ಅಂದ್ರೆ ಹರಿಯಾಗಿನ ಜುನಕ ಪಲ್ಯ ಅನ್ನ ರೊಟ್ಟಿ ಚಪಾತಿ ಎಲ್ಲ ಐತಿ, ಏನು ಬೇಕಂತ ತಿನ್ರಿ. ಇದೊಂದು ಮಾಡೇನಿ, ನಂಗಂತೂ ಉರಿ ಹಚ್ಚಕ್ಕಾಗೋಲ್ಲ. ಇನ್ನೇನ್ರ ಮಾಡ್ಬೇಕಂದ್ರೆ ನೀವೇ ಮಾಡ್ಕೊರಿ.
ಅಯ್ಯಯ್ಯೋ ಹುರ್ಬಿತ್ರಿ, ಎಟ್ಟರ ಸೊಕ್ಕ ಬಂದೈತಿ ನಿನಗೆ? ಹಾಂ, ಇಲ್ಲಿ ಮಾತಾಡಕತ್ತಾನೆ ಒಳಗೆ ಹೋಗಿ ಕುಂದಿರ್ತೀನ ಇತ್ಲಾಗ? ಓಹೋ, ಭಾಳ ಮೆರೆಯತ್ತಿದಿ, ಮೆರಿ ಮೆರಿ ನಿಂದು ಮೆರವಣಿನ ನಾನು ತಗ್ಸ್ತಾನೆ ನೋಡಂತೆ. ಈ ಲಕ್ಷ್ಮೀ ಕತೆ ನಿಮ್ಗೆ ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸಾಧ್ಯ ಆದಷ್ಟು ಸಾಯಂಕಾಲದವರೆಗಾದರೂ ಒಂದು ವಿಡಿಯೋ ಹಾಕೇ ಬಿಟ್ಟಿರ್ತೀನಿ ನಾನು. ನಿನ್ನೆ ಎಷ್ಟು ನೆಟ್ವರ್ಕ್ ಇಶ್ಯೂ ಆಗಿತ್ತು, ಆದರೂ ಇವತ್ತು ಹಾಕಿದ್ದೀನಿ. ಮತ್ತು ನಿಮ್ಗೆ ಏನಾದರೂ ನಾನು ಈ ಥರ ಒಂದು ಈಗೇನು ಗೊತ್ತಾ, ಜ್ಯುವೆಲರಿ ಬಂದಾವೀಗ. ಇಲ್ಲಿ ಲಾಸ್ಟ್ ವಿಡಿಯೋ ಮುಗೀತು, ನಿಮಗೆ ಬೇಕಂದರೆ ನೋಡಿ, ಬೇಡಂದರೆ ಸ್ಕಿಪ್ ಮಾಡಿ. ಈ ಥರ ಗ್ರೀನ್ ಕಲರ್ ಒಳಗೆ ಜ್ಯುವೆಲರಿ ಬಂದಾವಲ್ಲ ಲಕ್ಷ್ಮೀ ಲಾಕೆಟ್ದು, ಆ ಥರ ನನ್ನ ಹತ್ರ ಜ್ಯುವೆಲರಿ ಐತೆ. ಮತ್ತು ನಿಮಗೆ ಗೋಲ್ಡನ್ದು ಯಾವ ಸರಗಳು ಬೇಕೋ ಅವೆಲ್ಲ ಅದಾವ. ಯಾವ್ದಾರ ಥರ ನಿಮಗೆ ಅಂದ್ರೆ ಒಂದು ಐದಾರು ಪೀಸ್ ತೊಗೊಂಬಂದಿದ್ದೀನಿ ನಾನು, ಹೋಗ್ತಾವೋ ಇಲ್ಲ ನೋಡಬೇಕು ಅಂತ. ಹೋದ್ರೆ ನಿಮ್ಗೆ ಮತ್ತೆ ನಾನು ಅವನ್ನ ತರಿಸ್ತೀನಿ, ಇಲ್ಲ ಅಂತಂದ್ರೆ ಹೋಗಲಿಲ್ಲ ಅಂದ್ರೆ ಅವ್ನ ನಾನೇ ಇಟ್ಕೋಬೇಕು. ಅದಕ್ಕೆ ನಾನು ನಿಮ್ಗೆ ತೋರಿಸ್ತೀನಿ, ಅವನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸೀರೆ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಗೊತ್ತಾ, ಬಿಸ್ನೆಸ್ನ ಮಾಡಿದ್ದನ್ನು ಕೈ ಬಿಟ್ಬಿಟ್ರೆ ಆಡ್ಕೊಳ್ಳೋ ಜನರು ಕುಂತು ತಿನ್ನಾತಿ, ಗಂಡ ದುಡ್ದು ಹಾಕಿದ್ದನ್ನು ಕುಂತು ತಿನ್ನಾತಿ ಅಂತ ಚುಚ್ಚು ಚುಚ್ಚು ಮಾತಾಡಕತ್ತಾರ. ಇಲ್ಲಿ ಹಳ್ಳೀಲಿ ನಿಮ್ಗೆ ಗೊತ್ತಲ್ವಾ, ಹಾಗಾಗಿ ನನಗೆ ನಾನು ಕುಂತು ತಿಂದು ಈ ಥರ ಅನ್ನಿಸ್ಕೊಳ್ಳೋದ್ಕಿಂತ ದುಡ್ದು ಅವ್ರ ಮುಂದೆ ತೋರಿಸ್ಬೇಕು ಅನ್ನೋದು ಯೂಟ್ಯೂಬ್ ಚಾನಲ್ ಮಾಡೋದು ಇಲ್ಲಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ನನ್ನ ಗಂಡಗೆ ಅಷ್ಟು ಬಿಟ್ಟರೆ ಹೊರಗಿನ ಜನಕ್ಕೆ ನಾನು ಪಬ್ಲಿಕ್ ಮಾಡಿಲ್ಲ ಅದನ್ನ. ಹಾಗಾಗಿ ಇವಳು ಒಳಗೆ ಕುಂತ್ಕೊಂಡು ಆರಾಮ್ ಪದ್ಧತಿ ತಿನ್ನತ್ತಾಳ ಅಂತ ಸಾಕಷ್ಟು ಜನ ಸಾಕಷ್ಟು ಮಾತಾಡಕತ್ತಾರ ನನಗೆ. ಅದಕ್ಕಾಗಿ ಅದನ್ನು ನಾನು ಮೆಟ್ಟಿ ನಿಲ್ಲಬೇಕು, ಈ ಸೀರೆ ಬಿಸ್ನೆಸ್ನ ಮಾಡಿ ಮುಂದೆ ಬರಬೇಕು ಅನ್ನೋದು ನನ್ನ ಆಸೆ ಐತಿ. ಪ್ಲೀಸ್ ನನ್ನ ಆಸೆಗೆ ನೀವು ನಿರಾಸೆ ಮಾಡಲ್ಲ ಅಂತ ನಂಗೆ ಗೊತ್ತೈತಿ. ನಿಮಗೆ ಬೇಕಂದ್ರೆ ವೀಡಿಯೋ ಇಷ್ಟೇ ಇರುತ್ತೆ ಲಾಸ್ಟ್ವರೆಗೂ, ನಿಮಗೆ ಬೇಕಂದರೆ ನೋಡ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು. ತೊಗೊಳಾರಾದರೂ ತೊಗೋತಾರೆ, ಪ್ಲೀಸ್ ದಯವಿಟ್ಟು ಇದೊಂದು ಮಾತನ್ನು ಇದೊಂದು ಆಸೆನ ನಡೆಸ್ಕೊಡಿ. ಸೀರೆ ಬಿಸ್ನೆಸ್ಗೆ ಕಲ್ಲ ಹಾಕೋಕೆ ಜನ ಭಾಳ ನಿಂತಿದ್ದಾರೆ ಇಲ್ಲಿ, ಹೊಟ್ಟೆ ಕಿಚ್ಚು ಭಾಳ ಪಡ್ತಾ ಇದ್ದಾರೆ, ನಮಗೆ ಭಾಳ ಕಷ್ಟ ನೋವನ್ನ ಕೊಡ್ತಾ ಇದ್ದಾರೆ. ಹೊಸ ಮನೆಗೆ ಬಂದಿದ್ದೀವಿ ಅಂತ ನಮಗೆ ಅವ್ರಿಗೆ ಏನಾಗ್ತಾ ಇದೆ ಗೊತ್ತಿಲ್ಲ. ಇಲ್ಲಿ ಜನಕ್ಕೆ ಕೆಲವು ಜನ ಹೊಟ್ಟೆ ಕಿಚ್ಚುಪಟ್ಟು ಏನೇನೋ ಮಾಡೋಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರ ಮುಂದೆ ನಾನು ಒಂದು ಸ್ವಲ್ಪ ಮೆಟ್ಟಿ ನಿಲ್ಲಬೇಕು, ನೀವಾದರೂ ನನ್ನ ಕೈ ಹಿಡಿದ ಮೇಲೆ ಕೆತ್ತೀರಾ ಅನ್ನೋದು ಅಷ್ಟೇ, ನನಗೆ ಬೇರೆ ಏನಿಲ್ಲ. ನಿಮ್ಮ ಆಶೀರ್ವಾದ ನನ್ನ ವಿಡಿಯೋ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ thank you. ಇಷ್ಟೇ ಇರೋದು ವಿಡಿಯೋ. ಮುಂದೆ ಬೇಕಂದರೆ ನಿಮಗೆ ಸೀರೆಗಳ ಫೋಟೋ ಮತ್ತು ನಕ್ಲೆಸು ಹಾಗೆ ಸರಗಳು ಹೊಸ ಟ್ರೆಂಡಿಂಗ್ ಇರೋದು ಕಮ್ಮಿ ಕಡಿಮೆ ಪ್ರೈಸಲ್ಲಿ ಸರಗಳು ಅದಾವ. ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೆ ರೀತಿ ಪ್ಯಾಕಿಂಗ್ ಮಾಡಿ ಬಾಕ್ಸಲ್ಲಿ ಇಲ್ಲ ಯಾವ ಥರ ಪ್ಯಾಕಿಂಗ್ ಬರುತ್ತೋ ಅದನ್ನು ಪ್ಯಾಕಿಂಗ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ ನಾನು. ಯಾವುದೇ ರೀತಿಯಾದಂಥ ಭಯ ಬೇಡ ಅಂತ ಹೇಳ್ತಾ thank you. ಇದೇ ರೀತಿ ವಿಡಿಯೋ ನೋಡ್ತಾ ಇರಿ, ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈಗ ಹೊಸದಾಗಿ ಜ್ಯುವೆಲರಿನ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು. ಸಾರಿ ಜೊತೆ ಜ್ಯುವೆಲರಿನೂ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟನೋ ಅವ್ರು ಮಾತ್ರ ತಗೊಳ್ಳಿ, ಇಷ್ಟ ಇಲ್ಲದವ್ರು ಏನು ತಗೊಳಕ್ಕೆ ಹೋಗಬೇಡಿ. ಏನು ಫೋರ್ಸೇಬಲ್ ಅಲ್ಲ. ನಾನು ಒಂದು ಏನೋ ಬಿಸ್ನೆಸ್ ಮಾಡಬೇಕು, ಮನೇಲಿ ಖಾಲಿ ಕುಂದ್ರಬಾರ್ದು ಅನ್ನೋ ಇದಕ್ಕೆ ನಾನು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗೆಲ್ಲ ಬೇಕಂತಿರಲ್ಲ ಅವ್ರು ತಗೊಳ್ಳಿ. ನೋಡೋಕೆ ಮಾತ್ರ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಇದು ನೋಡಿ ಲಕ್ಷ್ಮೀದು ಬರುತ್ತೆ ಈ ಥರ ನಿಮಗೆ ಇದು ಇದು ಕಾಣ್ತಾ ಇದೆ.
ಈ ಥರ ನೋಡಿ, ತುಂಬ ಚೆನ್ನಾಗಿದೆ ಸರ ಬಂದು, ಸೂಪರ್ ಆಗಿದೆ ಕಲೆಕ್ಷನ್ ಅಂತೂ. ನೋಡಿ, ಈ ಥರ ನಿಮಗೆ ಕ್ಲಿಯರಾಗಿ ಕಾಣ್ತಾ ಇದೆ ಇಲ್ಲ ಗೊತ್ತಿಲ್ಲ ನನಗೆ. ಈ ಥರ ಇದೆ, ಸಖತ್ತಾಗಿದೆ ಇದು. ನೋಡಿ, ಲಕ್ಷ್ಮಿ ಲಾಕೆಟ್ ಐತಿ ಮತ್ತು ಈ ಥರ ಮುತ್ತುಗಳದೈತಿ. ಇಲ್ಲಿ ಕುಂದನ್ ಸ್ಟೋನಿಂದ ಐತಿ. ಈ ಥರ ಎಲ್ಲನೂ ನವಿಲ್ ಡಿಸೈನ್ ಬಂದೈತಿ. ಇಲ್ಲಿ ಈ ಥರ ಬಂದಿದೆ. ಮತ್ತು ಹಿಂದ್ಗಡೆ ನಿಮಗೆ ಈ ಥರ ಗೊಂಡೆ ಬಂದಿದೆ. ಈ ಥರ ಯಾವುದೇ ರೀತಿಯಾದಂಥ ಕಟ್ಟಾಗಲ್ಲ, ಏನಿಲ್ಲ, ನೀಟಾಗಿ ಗೊಂಡೆನ ಕಟ್ಟಿಸಿ ಈ ಥರ ಮಾಡಿಸಿರೋ ಥರ ಅಷ್ಟು ಚೆನ್ನಾಗಿದೆ ಸರ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ಒಂದು ತೋರಿಸ್ತೀನಿ ನಾನು ಯಾವ ಥರ ಜ್ಯುವೆಲರಿ ತೊಗೊಂಬಂದಿದ್ದೀನಿ ಅಂತ. ಇದಕ್ಕೆ ನೋಡಿ ಈ ಥರ ಜುಮ್ಕಾ ಬರುತ್ತೆ. ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ನಾನು. ನಾನು ನಿಮಗೆ ಈಗ ಎರಡು ತೋರಿಸ್ತೀನಿ. ಯಾರಿಗಾದ್ರೂ ಬೇಕಂತಂದ್ರೆ ನೀವು ಬುಕ್ ಮಾಡ್ಕೊಳ್ಳಿ ಅಂದರೆ ಈ ಥರ ನಾನು ನಿಮಗೆ ಲಕ್ಷ್ಮೀದು ನೋಡಿ, ಇದು ಸೇಮ್ ಲಕ್ಷ್ಮಿ ಇದೆ, ಈ ಥರ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರ ಫುಲ್ಲು ಸರ ಬಂದಿದೆ ಈ ಥರ. ಇಲ್ಲಿ ನಿಮಗೆ ಹಿಂದ್ಗಡೆ ಚೈನ್ ಬರುತ್ತೆ, ಹಿಂದ್ಗಡೆ ಚೈನ್ ಬರುತ್ತೆ. ಸರ ಮಾತ್ರ ಸೂಪರ್ ಆಗಿದೆ. ಇದಕ್ಕಿಂತನೂ ಇದು ತುಂಬ ಲುಕ್ ಅನ್ಸುತ್ತೆ ಎಲ್ಲ ಸಾರಿ ಮೇಲೆ ವೇರ್ ಮಾಡೋಕೆ. ಮತ್ತು ನಿಮಗೆ ಈ ಥರ ನೋಡಿ ಜುಮ್ಕಾ ಬಂದಿದೆ ಈ ಥರ. ಇದು ಏನಾಗ್ತಾ ಇದೆಯೋ ಗೊತ್ತಿಲ್ಲ. ನೋಡಿ ಈ ಥರ ಜುಮ್ಕಾ ಬಂದಿದೆ.
ನನ್ನ ಕಡೆ ಇವು ಎರಡು ಥರ ಅವೈಲೇಬಲ್ ಇದೆ. ಯಾರಿಗಾದರೂ ಬೇಕಂದ್ರೆ ಇನ್ನೂ ಮತ್ತೆ ನಾಳೆ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ ನಾನು. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಎರಡೂ ಸೇಮ್ ಲಕ್ಷ್ಮೀದೇ ಲಾಕೆಟ್ ಐತಿ. ಇದು ಈ ಥರ ಬಂದೈತಿ, ಇದು ಈ ಥರ ಈ ಥರ ಇದೆ ನಂದು. ಆಮೇಲೆ ಇದು ಈ ಥರ ಜುಮ್ಕಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಮಾತ್ರ ಇಯರಿಂಗ್ಸ್ ಬಂದಿರೋದು, ಈ ಕಡೆದಕ್ಕಿಲ್ಲ. ಇದು ಪಿರ್ಕಿನೂ ಇರುತ್ತೆ ಇದ್ರ ಜೊತೆ, ಈ ಥರ ಪಿರ್ಕಿನೂ ಇರುತ್ತೆ ನೋಡಿ ಈ ಥರ. ಇದಕ್ಕೆ ಮಾತ್ರ ಇಯರಿಂಗ್ಸ್ ಬಂದಿದೆ, ಇದಕ್ಕೆ ಬಂದಿಲ್ಲ. ಅದಕ್ಕೆ ನಾನು ಇದಕ್ಕೆ ಕಮ್ಮಿ ಪ್ರೈಸ್ ಇದೆ. ಇದು ಬೇಕಂದರೆ ನೀವು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬರೀ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ. ಮತ್ತು ನಿಮಗೆ ಶಿಪ್ಪಿಂಗ್ ಚಾರ್ಜು ಐವತ್ತು ರೂಪಾಯಿ ಆಗುತ್ತೆ. ಯಾಕಂದರೆ ನಾನು ಕಮ್ಮಿಗೆ ಇದನ್ನು ಮಾರ್ತಾ ಇರೋದು. ಬೇರೆ ಕಡೆ ಎಲ್ಲ ನೀವು ಕೇಳಿ ನೋಡಿ ಇದನ್ನು, ನಿಮಗೆ ಇದು ಸಿಕ್ಸ್ ಹಂಡ್ರೆಡು ಏಯ್ಟ್ ಹಂಡ್ರೆಡು ಮಾರ್ತಾ ಇದ್ದಾರೆ. ಇದು ಬಂದು ನಿಮಗೆ ಇಲ್ಲಿ ಒಂದು ಸ್ವಲ್ಪ ಲಾಕೆಟು ಇದು ಲಾಕೆಟು ಇತ್ತಂದರೆ ತೌಸಂಡ್ ರುಪೀಸ್ಗೆ ಮಾರ್ತಾ ಇದ್ದಾರೆ. ಇದೇ ಥರ ಸೇಮ್ ಕ್ವಾಲಿಟಿನೇ ಸೇಮ್ ಎಲ್ಲನೂ. ಆದರೆ ನಾನು ಮಾತ್ರ ನಿಮಗೆ ಇದು ಕಮ್ಮಿ ಪ್ರೈಸ್ ಒಳಗೆ ಕೊಡ್ತಾಯಿದ್ದೀನಿ, ಬರೀ ತ್ರೀ ಹಂಡ್ರೆಡ್ ರುಪೀಸ್ ಇದು. ಇದಕ್ಕೆ ನಿಮಗೆ ಇಯರಿಂಗ್ಸ್ ಬರೋದಿಲ್ಲ, ಇದು ಸರ ಒಂದೇ ಬರುತ್ತೆ. ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ಸೇಮ್ ರೇಟು ಸೇಮ್ ಕ್ವಾಲಿಟಿ. ಸರ ಮಾತ್ರ ಸಖತ್ತಾಗೈತೆ, ಇದು ಅಲ್ಟಿಮೇಟ್ ಆಗೈತೆ. ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ ಇದು. ನೋಡಿ ಇಲ್ಲಿ ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದಕ್ಕೆ ಇದು ಇಯರಿಂಗ್ಸ್ ಬಂದೈತಿ ನೋಡಿ, ಜುಮ್ಕಾ ಚೆನ್ನಾಗೈತೆ. ಇದು ಜುಮ್ಕಾ ಬಂದು ಈ ಥರ ಬಂದೈತೆ. ಇದು ಇಯರಿಂಗ್ಸ್ ಐತೆ, ಎರಡು ಇಯರಿಂಗ್ಸು ಮತ್ತು ಇದಕ್ಕೆ ಈ ಥರ ಪಿರ್ಕಿ ಬರುತ್ತೆ. ಮಕ್ಳಿಗಾಗಲಿ ನಾವು ದೊಡ್ಡವರಾಗಲಿ ಸಾರಿ ಮೇಲೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಕಂಫರ್ಟೇಬಲ್ ಆಗಿರ್ತವೆ ಇವು. ಮತ್ತು ಲುಕ್ ಅನಿಸುತ್ತೆ, ಇವಾಗಿನ ಟ್ರೆಂಡಿಂಗ್ ಇದು. ಇದು ಮತ್ತು ನೋಡಿ ನಿಮಗೆ ಈ ಥರ ಮುತ್ತುಗಳೆಲ್ಲ ಕೊಟ್ಟಿದ್ದಾರೆ. ಯಾರಿಗಾದ್ರೂ ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ಸೀರೆ ಫೋಟೋನು ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಬರೀ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ. ಬೇರೆ ಕಡೆ ಎಲ್ಲ ತೊಗೊಂಡು ನೋಡಿ, ಬೇರೆ ಕಡೆ ಪೇಜಲ್ಲಿ ನೋಡಿ ಚೆಕ್ ಮಾಡ್ಕೊಳ್ಳಿ ನೀವು, ಎಷ್ಟು ಕಾಸ್ಟ್ಲಿ ಮಾರ್ತಾ ಇದ್ದಾರೆ. ಎರಡು ಈ ಥರದ್ದೊಂದು ಈ ಥರದ್ದೊಂದು, ಇಲ್ಲೊಂದು ಲಾಕೆಟು ಇಲ್ಲೊಂದು ಲಾಕೆಟು ಇರ್ತೈತೆ ಅದು ಗೋಲ್ಡನ್ ಕಲರ್ದು. ಅದನ್ನ ಏನಾರು ತೊಗೊಂಡ್ರಂದ್ರೆ ಅಲ್ಲಿ ಬೆಳ್ಳಗೆ ಬೆಳ್ಳಗೆ ಆದ್ರೆ ಅದು ನಿಮಗೆ ಸರ ಚೆನ್ನಾಗಿ ಕಾಣೋದಿಲ್ಲ. ಮತ್ತು ಇದು ಇದ್ರೂ ನಿಮಗೆ ಇದು ಲಾಕೆಟ್ ಏನಾದರೂ ನಿಮ್ಮ ಕಲರ್ ಹೋದ್ರೂ ನೀವೇನು ಮಾಡ್ಬೋದು, ಇನ್ನೊಂದು ಲಾಕೆಟ್ ತೊಗೊಂಡು ಹಾಕಿಬಿಡ್ಬೋದು, ನಿಮ್ಗೆ ಇದು ಹಾಗೆ ಇರುತ್ತೆ. ಅದೇ ನೀವು ಇಲ್ಲಿ ಅದು ಬೆಳ್ಳನ್ ಅದು ಗೋಲ್ಡನ್ ಕಲರ್ ಸಿಗುತ್ತಲ್ಲ, ಅದನ್ನು ತೊಗೊಂಡು ಹಾಕೊಂಡ್ರಿ ಅಂದ್ರೆ ನಿಮ್ಗೆ ಅದು ಕಲರ್ ಹೋಯಿತು ಅಂದರೆ ನಿಮ್ಗೆ ಯೂಸೇಬಲ್ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಮಾತ್ರ ಸಖತ್ತಾಗಿದೆ, ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ nine zero three six double eight two five zero ಒನ್ಗೆ ನೀವು ಬೇಗ ಕರೆ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ, ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕಳಿಸಿ. Thank you.